Hi friends, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಇದು ಆ್ಯಕ್ಚುಲಿ ಮೊನ್ನೆ ಟ್ರಿಪ್ ಹೋಗಿರೋ ವೀಡಿಯೋಸು. ನನಗೆ ವಾಯ್ಸ್ ಓವರ್ ಕೊಡೋಕ್ಕೆ, ಎಡಿಟ್ ಮಾಡೋಕ್ಕೆ ಟೈಮೇ ಸಿಕ್ಕಿರಲಿಲ್ಲ. ಸೊ ಇವತ್ತು ಎಡಿಟ್ ಮಾಡಿ ವೀಡಿಯೋ ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ನಾವು ಮಂತ್ರಾಲಯ ನೋಡಿಬಿಟ್ಟು ನೆಕ್ಸ್ಟ್ ಡೇ ಹಂಪಿಗೆ ಬಂದ್ವಿ. ಅವತ್ತಲ್ಲೇ ನೈಟು ಒಂದು ರೂಮ್ ಮಾಡಿಕೊಂಡು ಸ್ಟೇ ಆಗಿ ಆಮೇಲೆ ಹಂಪಿ ನೋಡೋಣ, ಹೊಸಪೇಟೆ ನೋಡೋಣ ಅಂತ ಇದ್ದೀವಿ. ಇದು ಹೊಸಪೇಟೆ. ಅಲ್ಲಿ ಫುಲ್ ಮೇಲೆ ಹೋಗಿದ್ವಿ ಬಸ್ಸಲ್ಲಿ. ಬಸ್ಸಲ್ಲಿ 30 ರುಪೀಸ್ ತಗೋತಾರೆ ಒಬ್ಬೊಬ್ರಿಗೆ. ಫುಲ್ ಅಲ್ಲಿಂದ ಓವರ್ ವ್ಯೂ ತುಂಬ ಚೆನ್ನಾಗಿ ಕಾಣುತ್ತೆ. ಇವಾಗ ನೀರು ಅಷ್ಟೊಂದೇನಿಲ್ಲ, ಎಲ್ಲ ಗೇಟ್ ಕ್ಲೋಸ್ ಮಾಡಿದ್ದಾರೆ. ಆ ಕಡೆ ಮಾತ್ರ ನೀರಿದೆ. ಸೊ ಮೇಲಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನಮ್ಮ ಬಸ್ಸಲ್ಲಿ ಒಂದು 30 ಮೆಂಬರ್ಸ್ ಬಂದಿದ್ದರು ಒಟ್ಟಿಗೆ, ಎಲ್ಲರೂ ನೋಡ್ತಾ ಇದ್ವಿ. ಆಲ್ಮೋಸ್ಟ್ ರಿಟೈರ್ಡ್ ಆದವರೇ ಇದ್ದರು, ನಾವು ಮಾತ್ರ ಫ್ಯಾಮ್ಲಿ ಹೋಗಿದ್ವಿ. ನಾನು ನಮ್ಮೂರಲ್ಲಿರೋ ಆಲ್ಮಟ್ಟಿ ಡ್ಯಾಮ್ ನೋಡಿದ್ದೆ, ಹೊಸಪೇಟೆಯಲ್ಲಿರೋ ಡ್ಯಾಮ್ ನೋಡಿರಲಿಲ್ಲ. ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಇಲ್ಲಿ ಇನ್ನೊಂದು ಪಕ್ಕದಲ್ಲೇ ದೇವಸ್ಥಾನ ಇತ್ತು, ಹೋಗೋಣ ಅಂದ್ಕೊಂಡ್ವಿ. 200 ಮೆಟ್ಲಿತ್ತಂತೆ. ಸೊ ನಮ್ಮ ಮಕ್ಕಳನ್ನ ಕರ್ಕೊಂಡು ಹತ್ತಕ್ಕಾಗಲ್ಲ ಅಂತ ಹೋಗಲಿಲ್ಲ. ಜಸ್ಟ್ ಇದೊಂದು ನೋಡಿಕೊಂಡು ಅಲ್ಲಿ ಕೆಳಗಡೆ ಇನ್ನೂ ತುಂಬ ಗೇಮ್ಸ್ ಇದೆ, ಅದೆಲ್ಲ ಆಟ ಆಡ್ಸೋಣ ಅಂದ್ಕೊಂಡಿದ್ದೀವಿ ಇವತ್ತು. ಬೆಂಗಳೂರು ಕಂಪೇರ್ ಮಾಡಿದರೆ ಇಲ್ಲಿ ತುಂಬಾ ಬಿಸಿಲಿದೆ. ಸೊ ಹಾಗಾಗಿ ಮೇಲೆ ಬೇರೆ ಬಂದಿದ್ವಿ, ಏನಾದ್ರು ತಂಪಾಗಿ ತಿನ್ನೋಣ ಅಂತ ಐಸ್ ಕ್ರೀಮ್ ಬಂದಿತ್ತು. ನಾವು ಐಸ್ ಕ್ರೀಮ್ ತೊಗೊಂಡ್ವಿ, ಮಕ್ಕಳಿಗೂ ಕೊಡಿಸಿದ್ವಿ, ತಿಂತಾಯಿದ್ದಾರೆ. ಇವಾಗೆಲ್ಲ ಮೇಲಿಂದೆಲ್ಲ ನೋಡಾಯಿತು, ಕೆಳಗಡೆ ಹೋಗಬೇಕು. ಪಾರ್ಕು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಮೇಲ್ಗಡೆ. ಕೆಳಗಡೆ ಅಷ್ಟೇನಿಲ್ಲ, ಮೇಲ್ಗಡೆ ಬಂದರೆ ತುಂಬ ಚೆನ್ನಾಗಿರುತ್ತೆ. ಬಸ್ಸಲ್ಲಿ ಬರಬೇಕು, ಒಂದು 2 ಕಿಲೋಮೀಟರ್ ಆಗುತ್ತೆ. ಓನ್ ವೆಹಿಕಲ್ಸ್ ಬಿಡಲ್ಲ, ಅಲ್ಲೇ ವೆಹಿಕಲ್ಸ್ ಇರ್ತವೆ, ಬಸ್ಸಸ್ಸು. ಎಂಟ್ರೆನ್ಸ್ ಗೇಟಲ್ಲಿ 10 ರುಪೀಸ್ ಕೊಟ್ಟರೆ ಒಬ್ಬರಿಗೆ ಟಿಕೆಟ್ ಅಂತ ಕೊಡ್ತಾರೆ, ಇಶ್ಯೂ ಮಾಡ್ತಾರೆ. ಆಮೇಲೆ ಗೇಮ್ಸ್ಗೆ ಸಪ್ರೇಟ್ ಸಪ್ರೇಟ್ ಇರುತ್ತೆ. ಇಲ್ಲಿ ಮೇಲೆ ಬರೋಕ್ಕೆ ಮತ್ತು ಬಸ್ಸಿಗೆ ಸಪ್ರೇಟ್ ಕೊಡಬೇಕು ನಾವು. ತುಂಬ ಚೆನ್ನಾಗಿ ನೋಡಿದ್ವಿ ಹತ್ತಿರದಿಂದನೇ. ನೀರು, ಗಾರ್ಡನ್ ಅಂತೂ ತುಂಬ ಚೆನ್ನಾಗಿದೆ. ಮಳೆಗಾಲದಲ್ಲಿ ಬಂದರೆ ಇನ್ನೂ ಚೆನ್ನಾಗಿರುತ್ತೆ ಅಂದ್ಕೊಂಡಿದ್ದೀನಿ. ನನ್ನ ಮಕ್ಕಳಿಗಿಬ್ಬರಿಗೂ ಐಸ್ ಕ್ರೀಮ್ ಇದ್ದರೆ ಸಾಕು, ಅವ್ರದ್ದು ತಿಂದ್ಬಿಟ್ಟು ನಮ್ಮದು ಕಿತ್ಕೊಂಡು ತಿಂದರು. ಮತ್ತು ಔಟ್ಸೈಡ್ ಹೋಗ್ತಾಯಿದ್ದೀವಿ, ಅಲ್ಲೂ ಇನ್ನೊಂದು ಐಸ್ ಕ್ರೀಮ್ ಕೊಡಿಸು ಅಂತ ಇದ್ದಾನೆ ನಮ್ಮ ದಿಶಾ.
ಐಸ್ ಕ್ರೀಮ್ ಎಲ್ಲ ತಿಂದರು. ಅಲ್ಲೊಂದು ಹುಡುಗಿ ಟಾಯ್ಸ್ ಇಟ್ಕೊಂಡು ಕೂತಿತ್ತು, ಅದೇ ಟಾಯ್ಸ್ ಬೇಕು ಅಂತ ಜಗಳ ಮಾಡ್ತಾ ಇದ್ದಾನೆ. ಅವ್ರ ಪಪ್ಪ ಎತ್ಕೊಂಬಂದರು. ಕೆಳಗಡೆ ಹೋಗ್ಬಿಟ್ಟು ಕೊಡಿಸ್ಬೇಕು ಆ ಟಾಯ್ಸು. ನಾವು ಲಗೇಜ್ ಜಾಸ್ತಿ ಆಗುತ್ತೆ ಅಂತ ಬ್ಯಾಗಲ್ಲೇ ಇಟ್ಬಿಟ್ಟು ಬಂದಿದ್ದೀವಿ. ಅದೇ ಬೇಕು ಅಂತ ಅಳ್ತಾ ಇದ್ದಾನೆ. ಇದು ಕಂಪ್ಲೀಟ್ ಲುಕ್ ಈ ಥರ ಇದೆ, ತುಂಬ ಚೆನ್ನಾಗಿದೆ. ಅರ್ಧ ಗಂಟೆ ಅಂತ ಹೇಳಿದರು, ಇನ್ನೇನು ಟೈಮ್ ಆಗ್ತಾ ಬಂತು. ಬಸ್ ಹತ್ರ ಬಂದ್ವಿ. ಸೊ ಮತ್ತೆ ಮತ್ತೊಂದು ಐಸ್ ಕ್ರೀಮ್ ತೊಗೊಂಡ. ಈಗ ಬಸ್ ಹತ್ಬಿಟ್ಟು ಹೋಗ್ಬೇಕು. ತುಂಗಭದ್ರಾ ಡ್ಯಾಮ್ ಅಂತ ಪೂರ್ತಿಯಾಗಿ ದೊಡ್ಡದಾಗಿ ಹಾಕಿಲ್ಲ ಬೋರ್ಡು, ಓನ್ಲಿ ಇಂಡಿಯಾ ಅಂತ ಹಾಕಿದ್ದಾರೆ. ಸೊ ಸುಮ್ಮನೆ ಸ್ವಲ್ಪ ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡ್ಕೊಂಡ್ವಿ. ಈಗ ಹೊರಡ್ತಾ ಇದ್ದೀವಿ ಕೆಳಗಡೆ ಗೇಮ್ಸ್ ಆಡ್ಸೋಣ ಅಂತ. ಕೆಳಗಡೆ ಬಸ್ ಇಳಿದು ಸ್ವಲ್ಪ ಪಾರ್ಕ್ ಒಳಗಡೆ ಹೋಗ್ತಾ ಇದ್ದೀವಿ. ಒಳಗಡೆ ಇನ್ನರ್ ಗೇಮ್ಸಸ್ ಬೇರೆ ಇದೆ, ಒಂದೊಂದಕ್ಕೆ ಒಂದೊಂದು ರೇಟ್ ಇದೆ. ಸ್ವಲ್ಪ ಫ್ರೀ ಗೇಮ್ಸ್ ಇದೆ. ನೈಟ್ ಏನು ಬಂದಿದ್ವಿ, ತುಂಬ ಕ್ಲೋಸ್ ಆಗಿಬಿಟ್ಟಿತ್ತು, ಟೈಮ್ ಆಗಿತ್ತು. ಅದಕ್ಕೆ ಮತ್ತೆ ಡೇ ಟೈಮ್ ಆಟ ಆಡೋಣ ಅಂತ ಬಂದ್ವಿ. ಇದು ಏರೋಪ್ಲೇನ್ ಗೇಮ್ ಅಂತ ತುಂಬ ಖುಷಿಪಟ್ಟು ಆಡ್ತಾ ಇದ್ದಾರೆ ಇಬ್ಬರೇ. ಜಾಸ್ತಿ ಹುಡುಗರು ಇರಲಿಲ್ಲ ಅವತ್ತು. ಈವ್ನಿಂಗ್ ಟೈಮಲ್ಲಿ ತುಂಬ ಜನ ಬರ್ತಾರೆ. ನಾವು ಈವ್ನಿಂಗ್ ಟೈಮಲ್ಲಿ ಅಷ್ಟೊತ್ತಿಗೆ ಹೊರಟ್ಬಿಡ್ಬೇಕು, ಅದಕ್ಕೆ ಮಧ್ಯಾಹ್ನನೇ ಆಟ ಆಡಿಸ್ತಾ ಇದ್ದೀವಿ. ಇವರಿಬ್ಬರಿಗೆ ಟಿಕೆಟ್ ತೊಗೊಂಡಿದ್ದೀನಿ, ಒಬ್ಬೊಬ್ಬರಿಗೆ 50 ರೂಪಾಯಿ. ಆಟ ಆಡ್ತಾ ಇದ್ದಾರೆ ಚೆನ್ನಾಗಿ. ಅವ್ರ ಪಪ್ಪಂಗಂತೂ ಸುಸ್ತಾಗಿದೆ ಅಂತ ಕೂತ್ಕೊಂಡಿದ್ದಾರೆ ಒಂದು ಕಡೆ. ನಾನು ಒಬ್ಬಳೇ ಆಟ ಆಡಿಸ್ತಾ ಇದ್ದೀನಿ ಮಕ್ಕಳನ್ನ. ಅದಾದಮೇಲೆ ಬೇರೆ ಗೇಮ್ ಆಡೋಣ ಅಂತ ಮತ್ತೆ ಟಿಕೆಟ್ ತೊಗೊಂಡೆ. ಇದು ಜಂಪಿಂಗ್ ಗೇಮು, ಇದು 30 ರುಪೀಸು. ಇದೆಲ್ಲ ಬೆಂಗಳೂರಲ್ಲೂ ಸಿಗುತ್ತೆ. ಸೊ ನಮ್ಮ ಮಕ್ಕಳು ನೋಡಿದ ತಕ್ಷಣ ಬಿಡೋದೇ ಇಲ್ಲ, ಎಲ್ಲಿ ಹೋಗ್ತೀವಲ್ಲ ಆಟ ಆಡಿಸ್ಲೇಬೇಕು. ನಮ್ಮ ದಿಶುಗಂತೂ ಜಂಪಿಂಗ್ ಅಂದರೆ ತುಂಬ ಇಷ್ಟ. ನಮ್ಮೂರಲ್ಲೂ ಆಟ ಆಡ್ತಾ ಇರ್ತಾನೆ, ಇಲ್ಲಿ ಬೆಂಗಳೂರಲ್ಲಿ ಎಲ್ಲಿ ಕಂಡ್ರೂ ಬಿಡಲ್ಲ, ಆಟ ಆಡ್ತಾನೆ. ಅದು ಒಂದು ರೀತಿ ಒಳ್ಳೇದೇ, ಬಟ್ ಜಾಸ್ತಿ ಮಕ್ಕಳಿದ್ದಾಗ ಆಡೋಕ್ಕೆ ಬಿಡಬಾರ್ದು. ಇವರಿಬ್ಬರೇ ಇದ್ದರು ಹಂಗಾಗಿ ಬಿಟ್ಟಿದ್ದೀನಿ. ಜಾಸ್ತಿ ದೊಡ್ಡ ಮಕ್ಳ ಜೊತೆ ಆಡೋಕೆ ಬಿಟ್ಟರೆ ಅವರು ಇವ್ರ ಮೇಲೆ ಬಿದ್ದುಬಿಡ್ತಾರೆ. ಒಂದು ಸತಿ ಹಂಗೆ ಆಗಿತ್ತು. ಸೊ ಅದಕ್ಕೆ ಇವರಿಬ್ಬರೇ ಇದ್ದಿದ್ದಕ್ಕೆ ಆಟ ಆಡೋಕ್ಕೆ ಬಿಟ್ಟಿದ್ದೀನಿ. ಇದಕ್ಕೆ ಇಷ್ಟೇ ಟೈಮ್ ಅಂತಿರಲಿಲ್ಲ, ಅವ್ರು ಸುಸ್ತಾಗೋ ತನಕ ಆಡಿದರು, ಆಮೇಲೆ ಬಂದರು. ಮತ್ತು ಥರ್ಡ್ ಟಿಕೆಟ್ ತೊಗೊಂಡೆ, ಇದು ಐಸ್ ಕ್ರೀಮ್ ಅಂತ. ಇದಕ್ಕೂ 50 ರುಪೀಸೇ. ಇದು ಸ್ವಲ್ಪ ಅಲ್ಲಾಡೋದ್ರಿಂದ ಹೆದರ್ಕೊಂಬಿಟ್ರು, ಜಾಸ್ತಿ ಹೊತ್ತು ಆಡಿಸ್ಲಿಲ್ಲ. ಅವ್ರು ನೀವು ತೊಗೋಬೇಕಿತ್ತು ಅಂತ ಹೇಳಿದರು. ನಾನು ಮಕ್ಕಳಿಗಷ್ಟೇ ಅಂದ್ಕೊಂಡು ಅವರಿಬ್ಬರಿಗೆ ಟಿಕೆಟ್ ತೊಗೊಂಡಿದ್ದೆ. ಒಂದು ಎರಡು ರೌಂಡ್ ಆಡೋ ಅಷ್ಟೊತ್ತಿಗೆ ಅದು ರೊಟೇಟ್ ಆಗ್ತಾಯಿತ್ತು. ಇಬ್ಬರು ಅಳಕ್ಕೆ ಸ್ಟಾರ್ಟ್ ಮಾಡಿದರು, ಅಷ್ಟಕ್ಕೆ ಸ್ಟಾಪ್ ಮಾಡಿಬಿಟ್ವಿ. ಒಂದೇ ಒಂದು ಸ್ವಲ್ಪ ಒಂದು 2 ನಿಮಿಷ ಅಷ್ಟೇ ಆಟ ಆಡಿದರು. ಇನ್ನೊಂದು ಕಾರ್ ಗೇಮ್ ಇದೆ, ಆಟ ಆಡೋಣ ಅಂತಿದ್ದಾನೆ, ನೋಡೋಣ. ಅದು ದೊಡ್ಡವ್ರು ಆಡೋದು, ಚಿಕ್ಕ ಮಕ್ಕಳು ಆಡೋದಲ್ಲ. ನೆಕ್ಸ್ಟ್ ಹಾಗೆ ಮೂವ್ ಆಗ್ತಾ ಹೋದರೆ ಇನ್ನೊಂದು ಸ್ವಲ್ಪ ಮೇಲ್ಗಡೆ ಹೋಗ್ಬೇಕು. ಒಂದು ಫಿಶ್ ರೂಮ್ ಇದೆ. ಅಂದರೆ ಡಿಫ್ರೆಂಟ್ ಟೈಪ್ ವರ್ಲ್ಡಲ್ಲಿರೋ ಎಷ್ಟು ಫಿಶಸ್ ಇದೆಯೋ ಎಲ್ಲನೂ ಇಲ್ಲಿ ಕಲೆಕ್ಟ್ ಮಾಡಿ ಇಟ್ಟಿದ್ದಾರೆ. ಎಲ್ಲ ಇನ್ಬಿಲ್ಟ್ ಒಳಗಡೆನೆ ಗ್ಲಾಸಲ್ಲೇ ಇದೆ. ಜಸ್ಟ್ ನಾವು ಒಳಗಡೆ 20 ರುಪೀಸ್ ಟಿಕೆಟ್ ಕೊಟ್ಟು ಹೋಗಬೇಕು. ದೊಡ್ಡವ್ರಿಗೆ ಮಾತ್ರ ಟಿಕೆಟು, ಮಕ್ಕಳಿಗೇನಿರಲಿಲ್ಲ. ನಮ್ಮ ಹಸ್ಬೆಂಡ್ ಏನು ಬರಲಿಲ್ಲ, ನಾನು ಮಕ್ಕಳು ಮಾತ್ರ ಹೋಗಿದ್ವಿ ಒಳಗಡೆ.
ಎಲ್ಲನೂ ಇದೆ ಒಳಗಡೆಯಿಂದ, ಯಾವುದೂ ಟಚ್ ಮಾಡೋ ಹಾಗಿಲ್ಲ. ಎಷ್ಟು ದೂರಿಂದ ನೋಡ್ಬೋದು, ಫೋಟೋಸು ಎಲ್ಲ ತೊಗೋಬೋದು ಅಷ್ಟೇ. ತುಂಬ ಚೆನ್ನಾಗಿದೆ. ಚಿಕ್ಕ ಚಿಕ್ಕ ಫಿಶ್ಶು, ದೊಡ್ಡದೇನು ತಂದಿಲ್ಲ. ಅತಿ ಸ್ಮಾಲ್ ಸ್ಮಾಲ್ ಫಿಶ್ನ ಇದೆಲ್ಲ ಶೇರ್ ಮಾಡಿಟ್ಟಿದ್ದಾರೆ. ನಮ್ಮ ಮಕ್ಕಳಂತೂ ತುಂಬ ಖುಷಿಪಟ್ಟರು ಇಷ್ಟೊಂದು ಫಿಶ್ಶು ಒಂದೇ ಕಡೆ ನೋಡಿಬಿಟ್ಟು. ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ನೋಡಿ, ಒಂದು ಗ್ಲಾಸಲ್ಲಿ ಈ ಥರ ಇಷ್ಟೊಂದು ಫಿಶಸ್ ಇಟ್ಟಿದ್ದಾರೆ. ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ ಒಂದೊಂದನ್ನು. ಅದು ಆ್ಯಕ್ಚುಲಿ ದೂರದಿಂದ ನೋಡಿದರೆ ಟಿವಿ ಒಳಗೆ ನೋಡ್ದಂಗೆ ಅನಿಸುತ್ತೆ, ಬಟ್ ಗ್ಲಾಸಲ್ಲಿ ಆ ಥರ ಮಾಡಿಟ್ಟಿದ್ದಾರೆ. ಔಟ್ಸೈಡಿಂದ ಅಷ್ಟೇ ವ್ಯೂ ಟಿವಿ ನೋಡ್ದಂಗೆ ಆಗುತ್ತೆ, ಬಟ್ ರಿಯಾಲಿಟಿ ಅದು. ನಾನು ಬರೀ ಸೆಲ್ಫಿಲೇ ವೀಡಿಯೋ ಮಾಡ್ತೀನಿ, ನಾನು ವೀಡಿಯೋ ಮಾಡೋ ಯಾರೂ ಇರಲ್ಲ. ನನ್ನ ಮಗನ ಕೈ ಕೊಟ್ಟಿದ್ದೀನಿ ವೀಡಿಯೋ ಮಾಡು ಅಂತ, ಹೆಂಗೋ ಒಂದು ಮಾಡ್ತಾ ಇದ್ದಾನೆ. ಅಷ್ಟು ನೀಟಾಗಿ ಮಾಡೋಕ್ಕೆ ಬರಲ್ಲ, ಇನ್ನೂ ಚಿಕ್ಕವನಲ್ವ. ನಮ್ಮ ಹಸ್ಬೆಂಡ್ ಅಂತೂ ಅವ್ರಿಗೆ ಫೋಟೋ ಕ್ಯಾಮ್ರಾ ಅಂದರೂ ಇಷ್ಟನೇ ಆಗಲ್ಲ. ನೀವೇನಾದ್ರು ಮಾಡ್ಕೊಳ್ರಪ್ಪ ಅಂತ ದೂರ ಕೂತ್ಕೊಂಡ್ಬಿಡ್ತಾರೆ. ನಮ್ಮ ದಿಶುಗಂತೂ ಎಷ್ಟು ಆಟ ಆಡಿಸಿದ್ರು ಸಾಕಾಗ್ತಾಯಿಲ್ಲ, ಇನ್ನೂ ಇನ್ನೂ ಅಂತ ಇದ್ದಾನೆ. ಟಿಕೆಟ್ಸ್ ಗೇಮ್ಸ್ ಎಲ್ಲ ಮುಗಿದು ಈ ಕಡೆ ಒಂದು ಗಾರ್ಡನ್ ಇತ್ತು, ಅದು ಜಸ್ಟ್ ಫ್ರೀ ಗೇಮ್ ಅಂತ ಇಲ್ಲಿ ಬಂದು ಆಟ ಆಡ್ತಾ ಇದ್ದಾನೆ. ಇದು ಆಡಬೇಡ ಅಂದರೂ ಆಡ್ತಾ ಇದ್ದಾನೆ ನೋಡಿ, ದೊಡ್ಡವ್ರ ಥರ. ತುಂಬ ಡೇರಿಂಗ್ ಇದೆ. ಚಿಕ್ಕ ಪಾಪು ಹೆದರ್ತಾನೆ, ಇವನು ಯಾರಿಗೂ ಹೆದರಲ್ಲ, ರೋಡಿ ಬೇಬಿ. ಇನ್ನೇನೋ 2 ಗಂಟೆ 3 ಗಂಟೆ ಆಗ್ತಾ ಬಂತು. ಔಟ್ಸೈಡ್ ಹೋಗಬೇಕು. ಮಾರ್ನಿಂಗ್ ಆಟೋದಲ್ಲೇ ಬಂದಿದ್ವಿ, ಅದೇ ಆಟೋ ಬುಕ್ ಮಾಡಿದ್ದೀವಿ. ವಾಪಸ್ ಬರ್ತಾರೆ ಕಾಲ್ ಮಾಡಿದರೆ. ಈಗ ಒಂದು ಊಟಕ್ಕೆ ಹೋಗಬೇಕು, ಊಟ ಮಾಡಿಬಿಟ್ಟು ವಾಪಸ್ ಬೆಂಗಳೂರು ರಿಟರ್ನ್ ಆಗಬೇಕು. ನಿನ್ನೆ ನೈಟ್ ಒಂದು ಹೋಟೆಲ್ಗೆ ಹೋಗಿದ್ವಿ, ಅಭಿರುಚಿ ಅಂತ ನಾನ್ ವೆಜ್ ಹೋಟೆಲು, ತುಂಬ ಚೆನ್ನಾಗಿತ್ತು. ವೆಜ್ ಆ್ಯಂಡ್ ನಾನ್ ವೆಜ್ ಎರಡೂ ಸಿಗುತ್ತೆ. ಇವಾಗ ಅದೇ ಹೋಟೆಲ್ಗೆ ಹೋಗ್ತಾಯಿದ್ದೀವಿ. ಇದು 3 star hotel, Hosapete bus stop ಹಿಂದ್ಗಡೆ ಇದೆ. ಸ್ವಲ್ಪ ಮುಂದಿನ ರೋಡು ರೈಟ್ ಲೆಫ್ಟ್ ತೊಗೋಬೇಕು. ಬಟ್ ಹೋಟೆಲ್ ಅಂತೂ ತುಂಬಾ ಚೆನ್ನಾಗಿತ್ತು, ಊಟನೂ ಚೆನ್ನಾಗಿತ್ತು, ಸರ್ವಿಸ್ ಅಂತೂ ಹೇಳಲೇ ಬೇಡ, ಅಷ್ಟು ಚೆನ್ನಾಗಿ ಸರ್ವಿಸ್ ಕೊಟ್ಟರು. ನಾವು ನೈಟ್ ಊಟ ಇಲ್ಲೇ ಬಂದಿದ್ವಿ, ಅವಾಗ ಶೂಟ್ ಮಾಡ್ಕೊಳ್ಳಿಲ್ಲ, ನನ್ನ ಮೊಬೈಲ್ ಚಾರ್ಜ್ ಇರಲಿಲ್ಲ. ಸೊ ಮತ್ತೆ ನಮ್ಮ ಹಸ್ಬೆಂಡ್ಗೆ ಇಷ್ಟ ಆಯಿತು ಅಂತ ಮತ್ತೆ ಡೇ ಟೈಮು ಇದೇ ಊಟಕ್ಕೆ ಬಂದಿದ್ದೀವಿ. ನೈಟು ಮಟನು ಮತ್ತು ಚಿಕನ್ ಕರಿ, ತಂದೂರಿ ರೋಟಿ ತೊಗೊಂಡಿದ್ವಿ. ಇವತ್ತು ಚಿಕನ್ ಬಿರಿಯಾನಿ, ಮಟನ್ ಕರಿ ತೊಗೊಂಡಿದ್ದೀವಿ. ತುಂಬಾ ಚೆನ್ನಾಗಿದೆ. ಸ್ಟಾರ್ಟಿಂಗ್ ಒಂದು welcome soup ಅಂತ ಕೊಟ್ಟರು, ತುಂಬಾ ರುಚಿಯಾಗಿತ್ತು. ಈ ಟೇಸ್ಟ್ ಎಲ್ಲೂ ಇರಲಿಲ್ಲ, ಬೆಂಗಳೂರಲ್ಲೂ ಸಿಗಲ್ಲ, ಅಷ್ಟು ಚೆನ್ನಾಗಿತ್ತು. ಯಾರಾದರೂ ಹೊಸಪೇಟೆಗೆ ಬಂದರೆ ನಿಯರ್ ಬಸ್ ಸ್ಟಾಪ್ ಇದೆ, ಅಭಿರುಚಿ ಹೋಟೆಲ್ ಅಂತ, ವಿಸಿಟ್ ಮಾಡಿ. ಆ್ಯಂಡ್ ಇದು ಹೊಸ್ದಾಗಿ ಹೋಟೆಲ್ ಸ್ಟಾರ್ಟ್ ಆಗಿರೋದ್ರಿಂದ 20% ಆಫರ್ ಕೊಡ್ತಾಯಿದ್ದಾರೆ. 1000 ನಮ್ಮ ಬಿಲ್ ಆಗಿದ್ದರೆ 800 ಮಾತ್ರ ಪೇ ಮಾಡಬೇಕು. ತುಂಬಾ ಚೆನ್ನಾಗಿದೆ, ವಿಸಿಟ್ ಮಾಡಿ. ನಮ್ಮ ಪಾಪು ಅಂತೂ ಆಟ ಆಡಿ ಆಡಿ ಸುಸ್ತಾಗಿತ್ತು, ಮಲಗೇ ಬಿಟ್ಟ. ಸೊ ಅವನಿಗೆ ತಂದೂರಿ ರೋಟಿ ಮಾತ್ರ ಪಾರ್ಸೆಲ್ ತೊಗೋತಾ ಇದ್ದೀವಿ. ಅವ್ನು ಹೆಂಗೂ ಚಿಕನು ಮಟನು ಏನೂ ತಿನ್ನಲ್ಲ.
ಇವಾಗ ಊಟ ಆಯಿತು, ಹೊರಡ್ತಾ ಇದ್ದೀವಿ ರೂಮ್ಗೆ. ರೂಮ್ಗೆ ಹೋಗ್ಬಿಟ್ಟು ರೂಮ್ ವೆಕೆಟ್ ಮಾಡಿ ನೈಟು ಜರ್ನಿ ಮಾಡೋಣ ಅಂದ್ಕೊಂಡಿದ್ದೀವಿ ಬೆಂಗಳೂರಿಗೆ. ರಾಜಹಂಸ ಬಸ್ ಹೋಗ್ಬೇಕು. ಇವತ್ತಿನ ಬ್ಲಾಗ್ ಇಷ್ಟೇ ಫ್ರೆಂಡ್ಸ್. ನನ್ನ ಬ್ಲಾಗ್ ಇಷ್ಟ ಆಗಿದ್ದರೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ವಾಚ್ ಮಾಡಿ. Thank you.